ನಮಸ್ಕಾರ ವೀಕ್ಷಕರೇ, ವಾತ್ಸಲ್ಯ ಪಾಕಶಾಲೆಗೆ ತಮಗೆಲ್ಲ ಸ್ವಾಗತ. ಇವತ್ತು ನಾವು ಉಪ್ಪಿಟ್ಟು ಮಾಡೋ ಬಾಂಬೆ ರವದಿಂದ ಇಡ್ಲಿನ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಈ ಬೌಲ್ನಿಂದ ನಾನು ಆರು ಬೌಲ್ನಷ್ಟು ಉಪ್ಪಿಟ್ಟು ರವೆನ ತಗೊಂಡಿದ್ದೀನಿ. ಹಾಗೆ ಅವಲಕ್ಕಿನ ಅದೇ ಬೌಲ್ನಿಂದ ಎರಡು ಬೌಲ್ನಷ್ಟು ತಗೊಂಡಿದ್ದೀನಿ. ಈಗ ಅವಲಕ್ಕಿನ ತೊಳೆದು ಸ್ವಲ್ಪ ನೀರನ್ನು ಸೇರಿಸಿ ನೆನೆಯೋದಕ್ಕೆ ಇಡಬೇಕು. ಇಲ್ಲಿ ರವೆನ ಸ್ವಲ್ಪ ಬಿಸಿ ಮಾಡಿಕೊಂಡು, ಅಂದರೆ ಹುರಿದ್ಕೊಂಡು ತಗೋಬೇಕು. ತುಂಬ ಕೆಂಪದಾಗಿ ಹುರಿದ್ಕೊಳ್ಬಾರ್ದು. ಹುರಿದ್ಕೊಂಡಿರೋ ರವೆ ತಣ್ಣಗಾದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನಾನು ಅವಲಕ್ಕಿ ತೆಗೆದುಕೊಂಡ ಬೌಲ್ನಿಂದ ಒಂದು ಎರಡು ಬೌಲ್ನಷ್ಟು ಮೊಸರನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಎರಡು ಬೌಲಿಗೆ ಸ್ವಲ್ಪ ಕಮ್ಮಿನೇ ಇದೆ. ಈಗ ಈ ಅವಲಕ್ಕಿ ನೆನೆದಿದೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಂಡು ಪೇಸ್ಟ್ ಮಾಡಿ ಈ ರವೆಗೆ ಸೇರಿಸ್ಕೊಳ್ಬೇಕು. ಈಗ ಅವಲಕ್ಕಿ ಪೇಸ್ಟ್ನ ರವೆಗೆ ಹಾಕಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸಿ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡಿಕೊಂಡು ಇಡ್ಲಿ ಹಾಕೋ ಬ್ಯಾಟರ್ನ ಹಾಗೆ ಇದನ್ನು ರೆಡಿ ಮಾಡ್ಕೋಬೇಕು. ನಂತರ ಇದನ್ನು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಇದನ್ನು ನೆನೆಯೋದಕ್ಕೆ ಬಿಡಬೇಕು. ಈಗ ಬ್ಯಾಟರ್ ರೆಡಿಯಾಗಿದೆ. ನಾವು ಸಾಂಬಾರನ್ನ ಮಾಡ್ಕೊಳ್ಳೋಣ. ಈಗ ಇಲ್ಲಿ ನಾನು ಕಾಯ್ದ ಎಣ್ಣೆಗೆ ಸಾಸಿವೆ ಜೀರಿಗೆನ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಸ್ಪೂನ್ನಷ್ಟು ಹಿಂಗು, ಒಂದು ಸ್ಪೂನ್ನಷ್ಟು ಅರ್ಶಿಣದ ಪುಡಿ, ಒಂದು ಹೆಚ್ಚಿದ ಟೊಮೆಟೊ, ಒಂದೆರಡು ಬ್ಯಾಡಿಗೆ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇದನ್ನೆಲ್ಲ ಸೇರಿಸಿ ಚೆನ್ನಾಗಿ ಫ್ರೈ ಮಾಡಿ ಇದನ್ನು ಇಡಬೇಕು. ನಂತರ ಇದಕ್ಕೆ ಒಂದು ಅರ್ಧ ಬೌಲ್ನಷ್ಟು ಕಡಲೆ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ವಾಸನೆ ಬರೋವರೆಗೂ ಹುರಿದುಕೊಳ್ಬೇಕು.
ಘಮ್ ಅಂತ
ತೊಗರಿ ಬೇಳೆ ಇಲ್ಲದೆ ಹಾಗೆ ನಾವು ಯಾವುದೇ ಬೇಳೆನ ಕುದಿಸ್ಕೊಳ್ಳದೆ ರುಚಿ ರುಚಿಯಾಗಿ ಸಾಂಬಾರನ್ನ ರೆಡಿ ಮಾಡ್ಕೊಳ್ಳೋಣ. ಕಡಲೆ ಹಿಟ್ಟು ಚೆನ್ನಾಗಿ ಫ್ರೈ ಆದಮೇಲೆ ನೀರನ್ನು ಸೇರಿಸಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈಗ ಇದಕ್ಕೆ ಒಂದು ಕುದಿ ಬಂದಿದೆ. ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ, ಹಾಗೆ ಸ್ವಲ್ಪ ರುಚಿಗೆ ಸಕ್ಕರೆ ಅಥವಾ ಬೆಲ್ಲನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಒಂದು ನಿಂಬೆ ಗಾತ್ರದ ಹುಣಸೆನ ನೆನೆಯೋಕ್ಕೆ ಇಟ್ಟಿದ್ದೆ.
ಹುಣಸೆಹಣ್ಣನ್ನು ಸೇರಿಸಿ ಒಂದು ಸ್ಪೂನ್ನಷ್ಟು ಸಾಂಬಾರು ಮಸಾಲ, ಒಂದು ಸ್ಪೂನ್ನಷ್ಟು ಗೋಡ ಮಸಾಲಾನ ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಎಷ್ಟು ಬೇಕಷ್ಟು ನೀರನ್ನು ಸೇರಿಸಿ ನಿಮಗೆ ಸಾಂಬಾರನ್ನ ರೆಡಿ ಮಾಡ್ಕೋಬೇಕು. ಇಲ್ಲಿ ಬ್ಯಾಟರ್ಗೆ ಒಂದು ಸ್ಪೂನ್ನಷ್ಟು ಸೋಡಾನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಕೊಬ್ಬರಿನ ಮಿಕ್ಸರ್ ಜಾರಿಗೆ ಹಾಕಿ ರುಬ್ಕೊಂಡಿದ್ದೆ, ಅದನ್ನು ಸಾಂಬಾರಿಗೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಂಬಾರು ರೆಡಿ. ಈಗ ಇಡ್ಲಿ ರೆಡಿ ಮಾಡ್ಕೊಳ್ಳೋಣ. ಇಡ್ಲಿ ಪಾತ್ರೆಗೆ ಎಣ್ಣೆನ ಸವರಿ ಬ್ಯಾಟರ್ನ ಹಾಕ್ಕೊಂಡು ಮೊದಲೇ ಸ್ಟೀಮರ್ನ ರೆಡಿ ಮಾಡ್ಕೋಬೇಕು. ಸ್ಟೀಮರ್ನಲ್ಲಿ ಇಡ್ಲಿ ರೆಡಿ ಮಾಡಿಕೊಂಡು ಇಡ್ಲಿ ರೆಡಿ. ಈಗ ನಾವು ಬೆಳ್ಳುಳ್ಳಿ ಹಾಕದೆ ಸಾಂಬಾರನ್ನ ರೆಡಿ ಮಾಡ್ಕೊಂಡಿದ್ವಿ.
ಈಗ ಟೇಸ್ಟ್ಗಾಗಿ ಬೆಳ್ಳುಳ್ಳಿ ಬೇಕಾದರೆ ಒಗ್ಗರಣೆ ರೆಡಿ ಮಾಡ್ಕೊಂಡು ಅದಕ್ಕೆ ಬೆಳ್ಳುಳ್ಳಿನ ಸೇರಿಸಿ, ಈ ಥರ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ನಾವು ಮಾಡ್ಕೊಂಡಿರೋ ಸಾಂಬಾರಿಗೆ ಹಾಕಿ ಒಂದು ಕುದಿ ಕುದಿಸಿದ್ರೆ ಬೆಳ್ಳುಳ್ಳಿ ಹಾಕಿದ ಸಾಂಬಾರು ರೆಡಿ. ನಿಮ್ಗೆ ಯಾವ್ದು ಇಷ್ಟ ಅನ್ನೋದನ್ನು ನೀವು ರೆಡಿ ಮಾಡ್ಕೋಬೋದು. ಈ ಥರ ಬೇಳೆನ ಹಾಕದೆ ಕಡಲೆ ಹಿಟ್ಟಿನಿಂದ ರುಚಿ ರುಚಿಯಾಗಿ ಸಾಂಬಾರು ಮತ್ತು ರವೆಯಿಂದ ಇಡ್ಲಿನ ರೆಡಿ ಮಾಡಿಕೊಂಡು ನೀವು ಕೂಡ ಮನೆಯಲ್ಲಿ ಟೇಸ್ಟ್ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.